Hi, welcome back to my channel. ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋನಲ್ಲಿ ನಾನು ಯಾವ ಹೇರ್ ಆಯಿಲ್ನ ಏನೇನೆಲ್ಲ ಇಂಗ್ರೀಡಿಯೆಂಟ್ನ ಉಪಯೋಗಿಸಿ ಹೇರ್ ಆಯಿಲ್ನ ಮಾಡ್ಕೊಳ್ತೀನಿ, ಹಾಗೆ ನಾನು ಉಪಯೋಗಿಸುವಂತಹ ಶಾಂಪೂ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ನಾನು ಹೊಸದಾಗಿ ಎವ್ರಿ ಟೈಮ್ ಅಂದರೆ ಹೇರ್ ಆಯಿಲ್ ಎಲ್ಲ ಖಾಲಿಯಾದಾಗ ಪ್ರತಿ ಸತಿನೂ ಒಂದೊಂದು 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 ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಳ್ತಾ ಅಥವಾ ಸ್ಕಿಪ್ ಮಾಡ್ಕೊಳ್ತಾ ನನ್ನ ಹೇರ್ ಕೇರ್ನ ನಾನು ಮಾಡ್ತಾ ಇರ್ತೀನಿ. ಸೊ ಆ ಒಂದು ಟಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Because ಈ ಒಂದು ಹೇರ್ ಆಯಿಲ್ನ ಯೂಸ್ ಮಾಡಿದಾಗ ಏನು ಬೆನಿಫಿಟ್ಸ್ ಅಪ್ಪ ಅಂತಂದರೆ, ಕೂದಲು ಉದುರುತ್ತಾ ಇರೋದು ನಿಲ್ಬೋದು ಅಥವಾ ರೀಗ್ರೋತ್ ಆಗ್ಬೋದು. ಸೊ ಕೂದಲಿಗೆ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಆಗೋದಿಲ್ಲ, because ಎಲ್ಲವೂ ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಉಪಯೋಗಿಸಿರೋದ್ರಿಂದ. I hope ಇದು ನಿಮಗೆ ಹೆಲ್ಪ್ ಆಗ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಶಾಂಪೂ ಇದು ಯಾವುದೇ ಸ್ಪಾನ್ಸರ್ ಅಲ್ವೇ ಅಲ್ಲ. ಟು ಬಿ ಆನೆಸ್ಟ್, ನನ್ನ ಸಿಸ್ಟರ್ ನನಗೆ ಸಜೆಸ್ಟ್ ಮಾಡಿದ ಮೇಲೆ ಸೊ ನಾನು ಎವ್ರಿ ಟೈಮ್ ಪ್ರಾಡಕ್ಟ್ ಎಲ್ಲ ರಿವ್ಯೂ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದೊಂದು ಒಂದೊಂದು ಪ್ರಾಡಕ್ಟನ್ನು ನಾನು ಟ್ರೈ ಮಾಡಬೇಕಾಗುತ್ತೆ ಚೆನ್ನಾಗಿದೆ ಅಂತ ಅನಿಸಿದ್ದನ್ನು. ಹಾಗಾಗಿ ಸೊ ಅವಳು ಹೇಳಿದ್ಲು, ಆಲ್ಮೋಸ್ಟು 3 ತಿಂಗಳಾಯಿತು ನಾನು ಉಪಯೋಗಿಸೋದಕ್ಕೆ ಹಿಡಿದು, ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಆ್ಯಂಡ್ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಯಾವ್ಯಾವ ಕಾರಣದಿಂದ ಕೂದಲು ಉದುರುವಂತಹ ಸಾಧ್ಯತೆ ಇರುತ್ತೆ ಅಂತ. ಬಟ್ ಅದನ್ನು ನೋಡಿಕೊಂಡು ಅದು ಯಾವುದೇ ಏನು ಪ್ರಾಬ್ಲಮ್ ಇಲ್ಲ, ಆದರೂ ಕೂಡ ಕೂದಲು ಉದುರುತ್ತಾ ಇದೆ ಅಂತಂದರೆ I think ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗಬಹುದು. ಲೇಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ನನ್ನ ಹಿಂದಿನ ವಿಡಿಯೋಗಳೆಲ್ಲವೂ ಸಾಕಷ್ಟು ಬ್ಯೂಟಿ ಟಿಪ್ಗಳನ್ನು ಶೇರ್ ಮಾಡಿದ್ದೀನಿ, ಚೆನ್ನಾಗಿ ರೆಸ್ಪಾನ್ಸು ಸಿಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಸೊ ಆ ವಿಡಿಯೋಗಳನ್ನು ಕೂಡ ಮಿಸ್ ಮಾಡದೆ ನೋಡಿ.
ಓಕೆ, ಈಗ ನಾನು ಇಲ್ಲಿ ಮೆಂತೆ ತೊಗೊಂಡಿದ್ದೀನಿ, ಹಾಗೆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಮತ್ತು ಅಲೋವೆರಾ ತೊಗೊಂಡಿದ್ದೀನಿ, ಹಾಗೆ ತುಳಸಿ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಎಲ್ಲವನ್ನು ಈ ಥರ ಕುಟಾಣಿ ಸಹಾಯದ ಮೂಲಕ ಸ್ವಲ್ಪ ದಪ್ಪ ದಪ್ಪಕ್ಕೆ ಜಜ್ಜಿ ಇಟ್ಕೋಬೇಕು. ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಡಿ. ಸೊ ಅದು ಹೀಗೆ ನ್ಯಾಚುರಲ್ ಆಗೇ ನಮ್ಮ ಕೈ ಏನು ಹೆಲ್ಪಿಂದಲೇ ಈ ಥರ ಮಾಡಿದಾಗ ಅದ್ರದ್ದು ರಸ ಎಲ್ಲ ಬಿಡುತ್ತೆ. ಆ ಕರ್ಬೇವಿನ ಸೊಪ್ಪಿನ ಸ್ಮೆಲ್ ಇರ್ಬೋದು, ಮತ್ತು ಆಮೇಲೆ ತುಳಸಿ ಸ್ಮೆಲ್ ಇರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ಳೋಕ್ಕೂ ಮೊದಲು ನೀವು ಒಂದು ಪಾತ್ರೆಗೆ ಎಣ್ಣೆ ಹಾಕಿದಾಗ ಗ್ಯಾಸ್ ಮೇಲೆ ಏನು ಇಡ್ತೀರಾ, ಲೋ ಫ್ಲೇಮಲ್ಲೇ ಇಟ್ಟಿರಬೇಕು. ಇದಂತೂ ನೀವು ತುಂಬ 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 ಇಂಪಾರ್ಟೆಂಟ್ ಪಾಯಿಂಟ್. ಗ್ಯಾಸ್ ಲೋ ಫ್ಲೇಮಲ್ಲಿ ಇರಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಈ ಇಷ್ಟು ಇಂಗ್ರೀಡಿಯೆಂಟಲ್ಲಿ ಇರುವಂತಹ ಅಂಶಗಳೆಲ್ಲವೂ ಆಯಿಲ್ ಒಳಗಡೆ ಸೇರಿಕೊಂಡು ಒಂದು ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ 100 ಗ್ರಾಮ್ ಅಷ್ಟು ಆಯಿಲ್ನ ತೊಗೊಂಡಿರೋದ್ರಿಂದ ಎಲ್ಲ ಸಿಂಪಲ್ಲಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ತೊಗೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ನಾನು ಈ ಇಂಗ್ರೀಡಿಯೆಂಟ್ಗಳಲ್ಲಿ ಎಲ್ಲ ಏನೇನಿದೆ, ಏನಕ್ಕೆ ಉಪಯೋಗಿಸ್ಬೇಕು ಅಂತ ಅನ್ನೋದನ್ನು ಸಹ ನಾನು ನಿಮಗೆ ಹೇಳ್ತೀನಿ. Because ಕುರುಡು ಮೆಥಡಲ್ಲಿ ಹಾಗೆ ಹೇರ್ ಆಯಿಲ್ನ ಮಾಡ್ಕೊಂಬಿಡಿ ಅಂತ ಹೇಳೋದಕ್ಕೆ ನನಗಂತೂ ಇಷ್ಟ ಆಗೋದಿಲ್ಲ. ನೀವು ತುಂಬ ಲಾಂಗ್ ಆಯಿತು, ಲೆಂತ್ ಆಯಿತು ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಇನ್ಫಾರ್ಮೇಷನ್ ಅಂತೂ ಪಕ್ಕ ಅಂದರೆ ಪಕ್ಕ ಕೊಡಲೇಬೇಕು. ನೋಡಿ, ಗ್ಯಾಸ್ ಫ್ಲೇಮ್ನ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನು ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಕ್ವಿಕ್ ಆಗಿ ಫಟಾಫಟ್ ಅಂತ ಅಂದ್ಬಿಟ್ಟು ಇವುಗಳಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಇದು ಹೇಗೆ ರೆಡಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ ಆಯಿಲ್ ಅಂತ ನೀವು ಅನ್ಕೋಬೋದು. ಸ್ವಲ್ಪ ಟೈಮ್ ಬೇಕಾಗುತ್ತೆ, ಬಟ್ ವೆಯ್ಟ್ ಮಾಡಲೇಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಕೂಡ ನೀಟಾಗಿ ಬೇಯುತ್ತೆ, ಗೋಲ್ಡನ್ ಬ್ರೌನ್ ಆಗುತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಬಾದಾಮ್ ಆಯಿಲ್ನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಫಸ್ಟು ಮೇಯ್ನ್ಲಿ ಏನಿದೆ ಅದನ್ನು ಇಂಪಾರ್ಟೆಂಟ್ ಹೇಳ್ತೀನಿ. ಅದಾದಮೇಲೆ ನೆಕ್ಸ್ಟು ಲಾಭಗಳು ಮತ್ತು ಬೆನಿಫಿಟ್ಸ್ ಎಲ್ಲ ಏನಿದೆ ಇವುಗಳಲ್ಲಿ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಒಂದು 2-3 ಮಿನಿಟ್ಸ್ ಹಾಗೆ ಬಿಟ್ಟು ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಿಮಗೆ ಎಲ್ಲ ಚೆನ್ನಾಗಿ ಬೆಂದಿದೆ, ರೋಸ್ಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಫುಲ್ ಕಲರ್ ಚೇಂಜ್ ಆಗಿ ಇರುತ್ತೆ. ಸೊ that ಅವಾಗ ಆಫ್ ಮಾಡ್ಬೋದು. ಇನ್ನು ನಾವು ಉಪಯೋಗಿಸಿರುವಂತಹ ಮೆಂತ್ಯ ಬಂದು ಕೂದಲು ಉದುರೋದನ್ನ ತಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಏನಿರುತ್ತೆ ಅದನ್ನು ಸರಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕೂದಲು ಸಾಫ್ಟಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಆಮ್ಲ ಬಂದು ಇದು ಬಂದು ನಮ್ಮ ಸ್ಕ್ಯಾಲ್ಫ್ನ ಮಾಯ್ಶ್ಚರೈಸ್ ಮಾಡಿರುತ್ತೆ ಮತ್ತು pH ಲೆವೆಲನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ಆಮ್ಲ ಉಪಯೋಗಿಸೋದು. ಹಾಗೆಯೇ ಅಲೋವೆರಾ ಬಂದು ಕೂದಲನ್ನ ಪ್ರಮೋಟ್ ಮಾಡುತ್ತೆ, ಅಂದರೆ ಗ್ರೋತ್ ಆಗೋದಕ್ಕೆ ಪ್ರಮೋಟ್ ಮಾಡುತ್ತೆ. ಮತ್ತು ಕೂದಲು ಸಾಫ್ಟ್ ಆಗೋದಕ್ಕೆ, ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡುತ್ತೆ, ಸ್ಕ್ಯಾಲ್ಫ್ನ ಪ್ಯೂರಿಫೈ ಮಾಡಿರುತ್ತೆ. ಸಾಕಷ್ಟು ಸಾಕಷ್ಟು ಬೆನಿಫಿಟ್ಸ್ ಇದೆ. ಹಾಗೆಯೇ ಇನ್ನು ಮತ್ತು ಬಾದಾಮ್ ಆಯಿಲ್ ಏನಕ್ಕೆ ಯೂಸ್ ಮಾಡಿದೆ ಅಂತಂದರೆ ಮಾಯ್ಶ್ಚರೈಸ್ ಆಗಿ ಮಾಡಿರುತ್ತೆ, ಕೂದಲು ಸಾಫ್ಟಾಗಿ ಇರೋದಕ್ಕೆ, ಡ್ಯಾಂಡ್ರಫ್ನ ಫ್ರೀ ಮಾಡೋದಕ್ಕೆ, ಸ್ಕ್ಯಾಲ್ಫ್ ಕ್ಲಿಯರ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಕರಿ ಲೀವ್ಸ್ ಬಂದು ನಿಮಗೆ ಗೊತ್ತು, ಅದರಲ್ಲಿ ವಿಟಮಿನ್ಸ್ ಹೆಚ್ಚಾಗಿ ಇರೋದ್ರಿಂದ ಸೊ ಆ್ಯಂಟಿ ಆಕ್ಸಿಡೆಂಟ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಇದು ಬಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ, ಸ್ಕ್ಯಾಲ್ಫ್ ಹೆಲ್ತಿಯಾಗಿ ಇಟ್ಟು ಕೂದಲು ಬೆಳೆಯೋದಕ್ಕೆ ಪ್ರಮೋಟ್ ಮಾಡುತ್ತೆ. ಸೊ ಹಾಗೆಯೇ ಇನ್ನು ಗಾರ್ಲಿಕ್ ಬಂದು ಅದು ಅಷ್ಟೇ ಕೂದಲು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಈ ಇನ್ಫೆಕ್ಷನ್ಸ್ ಏನಾದರೂ ಆ ಥರ ಇತ್ತು ಅಂತಂದರೆ ಅದು ಅವಾಯ್ಡ್ ಮಾಡುತ್ತೆ. ಆ್ಯಂಡ್ ತುಳಸಿ ಕೂಡ ಅಷ್ಟೇ ಸ್ಕ್ಯಾಲ್ಫ್ ಇಚ್ಚಿನೆಸ್ನ ತಡೆಯುತ್ತೆ, ಡ್ಯಾಂಡ್ರಫ್ನ ತಡೆಯುತ್ತೆ, ಪ್ರಿಮೆಚೂರ್ ಗ್ರೇ ಏರ್ನ ತಡೆಯುತ್ತೆ, ಸ್ಕ್ಯಾಲ್ಫ್ ಹೆಲ್ತಿಯಾಗಿ ಇದ್ದು ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೀವು ನೋಡ್ಬೋದು ಎಣ್ಣೆಯ ಕಲರ್ ಚೇಂಜ್ ಆಗಿದೆ. ನಾನು ಏನು ಸ್ಟೀಲ್ ಬೌಲ್ ಏನಿದೆ ಅದಕ್ಕೆ ಹಾಕ್ತೀನಿ. ಒಂದು 100 ಗ್ರಾಮಷ್ಟು ಅಷ್ಟೇ ನನ್ನ ಹತ್ರ ಆಯಿಲ್ ಇದ್ದಿದ್ದರಿಂದ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ನೋಡ್ಬೋದು ಎಣ್ಣೆ ಕಲರ್ ಚೇಂಜ್ ಆಗಿದೆ.
ಸೊ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು ತೋರಿಸ್ದೆ. ಈಗ ಫೈನಲಿ ಶಾಂಪೂ ಹೇಳ್ತೀನಿ. ನಾನು ಉಪಯೋಗಿಸ್ತಾ ಇರುವಂತಹದ್ದು ST Botanica ಅವರ ಈ ಒಂದು ಶಾಂಪೂ ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಸ್ಪಾನ್ಸರ್ ಅಲ್ಲ, ನೀವಿಲ್ಲಿ ಗಮನಿಸ್ಬೋದು ಈ ಕಡೆ ಆಲ್ಮೋಸ್ಟು ಖಾಲಿ ಆಗ್ತಾ ಬರ್ತಾ ಇದೆ. ಸೊ 2-3 ತಿಂಗಳಾಯಿತು ಇದನ್ನು ತೊಗೊಂಡು. ಒಂದು ಒಳ್ಳೆ ಗುಡ್ ರಿಸಲ್ಟ್ ಅಂತೂ ಇದೆ. ನನಗಿದು ಏನಕ್ಕೆ ತುಂಬ ಅಡ್ಜಸ್ಟ್ ಮತ್ತು ಚೆನ್ನಾಗಿ ಅಂತ ಅನ್ನಿಸ್ತು ಅಂತ ಅಂದರೆ, ಒಂಥರ ಶಾಂಪೂ ಅಂತಂದರೆ ನಮಗೆ ಕೂದಲಿಗೆ ಹಾಕಿದಾಗ ಮೈಲ್ಡ್ ಅಂತ ಅನ್ನಿಸ್ಬೇಕು. ಸೊ ಆ ಒಂದು ರೀತಿಯಲ್ಲಿ ಇದು ತುಂಬಾ ಚೆನ್ನಾಗಿ ಇದೆ. ಮತ್ತು ನನಗೆ ಫಸ್ಟ್ ವಾಶಲ್ಲೇ ಕೂದಲು ವಾಶ್ ಮಾಡಬೇಕಾದ್ರೆ ಜಾಸ್ತಿ ಹೇರ್ ಫಾಲ್ ಆಗ್ತಿತ್ತು. ಬಟ್ ಅವತ್ತು ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ನನಗೆ ಅಷ್ಟು ಕೂದಲು ಉದ್ರಿರಲಿಲ್ಲ, ಅದೊಂದು. ಮತ್ತು with roseberry and jojoba oil, ಮತ್ತು ಇದರಲ್ಲಿ ನೋ ಸಿಲಿಕಾನ್ಸ್, ಪ್ಯಾರಾಬೀನ್ ಫ್ರೀ ಇದೆ, ವೀಗನ್ ಇದೆ. ಸೊ ಇದನ್ನೆಲ್ಲ ಚೆಕ್ ಮಾಡಿದಾಗ, ಇದರಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ ಎಲ್ಲವನ್ನು ಚೆಕ್ ಮಾಡಿದಾಗ I think ಈ ಪ್ರಾಡಕ್ಟ್ ಸೇಫ್ ಇದೆ, ಕೂದಲಿಗೆ ನಮ್ಮ ಸ್ಕ್ಯಾಲ್ಫ್ಗೆ ಯಾವುದೇ ಡ್ಯಾಮೇಜ್ ಮಾಡೋದಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಆ್ಯಂಡ್ ನನಗೆ ಅಡ್ಜಸ್ಟ್ ಆಗಿದೆ ಅಂದಿದ್ದ ತಕ್ಷಣ ನಿಮಗೂ ಅಡ್ಜಸ್ಟ್ ಆಗಬೇಕಂತ ಏನಿಲ್ಲ. Because try ಮಾಡಬೇಕು ಅಂತ ಏನಾದರೂ ಶಾಂಪು ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಅಂಥವರಿಗೆ ಖಂಡಿತವಾಗ್ಲೂ I think ನಾನು ಹೇಳ್ತೀನಿ 100% ಆರಾಮಾಗಿ ಟ್ರೈ ಮಾಡ್ಬೋದು, ನೋಡ್ಬೋದು. ಇನ್ನು ಒಂದು ಇಷ್ಟಿದೆ ಅಷ್ಟೇ. ಬಟ್ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿದ್ರಿಂದ ಸೊ ನೀವೇನಾದ್ರೂ ಟ್ರೈ ಮಾಡಬೇಕಂತ ಇದ್ದರೆ ಟ್ರೈ ಮಾಡಿ. ಯಾರಿಗೂ ನಾನು ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಕೊನೆಗೊಮ್ಮೆ ಮ್ಯಾಮ್ ಆ ಶಾಂಪು ಹೇಳಿದ್ರಿ ಕೂದಲು ಉದುರುತು ಹಾಗೆ ಹೀಗೆ ಅಂತ. Because ನನಗೆ ಅಡ್ಜಸ್ಟ್ ಆಗಿದ್ದು ನಂತರನೇ ಇನ್ನೊಂದು ಸ್ಕ್ಯಾಲ್ಫ್ ಅಥವಾ ನಂತರನೇ ಕೂದಲು ಇರುವಂಥವ್ರಿಗೆ ಒಂದು 10 ಜನಕ್ಕೆ ಒಂದು 100 ಜನರಲ್ಲಿ ಒಂದು 90% ಅಥವಾ 80% ಅಡ್ಜಸ್ಟ್ ಆಗ್ಬೋದು. ಇನ್ನು ಏನು ಒಂದು 10% 15% ಅವ್ರಿಗೆ ಒಂದು ಅವರ ಹೆಲ್ತ್ ಇಶ್ಯೂಸ್ ಏನಾದರೂ ಹೇರ್ ಫಾಲ್ಸ್ ಆಗೋದಕ್ಕೆ ಕಾರಣ ಇರ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು. ಈ ಥರ ಎಲ್ಲ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಏನಾದರೂ ಇದ್ದಾಗ ನೀವು ಯಾವುದೇ ಶಾಂಪೂ ಏನೇ ಯೂಸ್ ಮಾಡಿದ್ರು ಅದು ಹೇರ್ ಫಾಲ್ ಆಗೋದಂತೂ ಕಂಟಿನ್ಯೂ ಇದ್ದೇ ಇರುತ್ತೆ. ಬಟ್ ಅದರ್ವೈಸ್ ಯಾವುದೇ ಪ್ರಾಬ್ಲಮ್ ಇಲ್ಲ, ಜಸ್ಟ್ ಕೂದಲು ಉದುರುತ್ತಾ ಇದೆ ಅಂತ ಅಂದಾಗ so I think go for it. ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಇದೆ. ಮತ್ತು ನೀವು ಕೂಡ ಚೆಕ್ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ I think ಇದ್ರದ್ದು ಪ್ರೈಸ್ ಬಂದು 499 ಇದೆ. ಆದರೆ ಆನ್ಲೈನಲ್ಲಿ ಕಡಿಮೆನಲ್ಲೇ ಇದೆ ಪ್ರೈಸು. ನಾನು ತೊಗೊಂಡಾಗ 450 ಸಮಥಿಂಗ್ ಅಂತ ಇತ್ತು. ಬಟ್ ಚೆನ್ನಾಗಿ ಇದೆ. ಒಂದು ಚೆನ್ನಾಗಿರೋ ಪ್ರಾಡಕ್ಟ್ ಅಂತ ಅಂತಂದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಇರುತ್ತೆ. ಬಟ್ ಅರೌಂಡ್ 500 ಒಳಗಡೆನೇ ಇರುತ್ತೆ. 2-3 ತಿಂಗಳು ಒಬ್ಬರೇ ಉಪಯೋಗಿಸ್ತೀರಾ ಅಂತಂದರೆ ಒಂದು 2ರಿಂದ 3 ತಿಂಗಳು ಆರಾಮಾಗಿ ಉಪಯೋಗಿಸ್ಬೋದು. ನನಗೆ ಮೇಯ್ನ್ ಇಷ್ಟ ಆಗಿದ್ದು ಇದು ಕೆಮಿಕಲ್ ಫ್ರೀ ಇರೋದ್ರಿಂದ ಸ್ಕ್ಯಾಲ್ಫು ನಮ್ಮ ಕೂದಲಿಗೂ ಯಾವುದೇ ಹಾರ್ಮ್ಫುಲ್ ಆಗೋದಿಲ್ಲ. So yeah, I think this shampoo my best favourite. <laughs> Okay, yeah, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಯಾರಿಗೆ ಕೂದಲು ಉದುರುವಂಥ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗ್ಲೂ ಹೋಪ್ ಸೊ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Yeah, thank you for watching. Love you all. Take care. Bye bye.